श्री कृष्ण लाल की जय श्याम सुंदर श्रियम ने की जय श्री वल्लभि की जय सर्वे मार वाला वैष्णव ने जा जा जय श्री कृष्ण अमार वल्लभ प्रभु कीर्तन तमने गमे तो लाइक करजो शेयर करजो ने सब्सक्राइब करजो ಅಡಕೋ ದಡಕೋ ದಾಂ ದಡೋ ಯ ರೇ ಬಲ್ಲಭ ಪ್ರಭು ಪ್ರಗಟಾ ಚಂಪಣಮ ಹಡಕೋ ದಡಕೋ ದಾಂ ದೋ ಓ ಯಭ ಪ್ರಭು ಪ್ರಗಟಾ ಚಂಪಾರಣಮ ಕಂಕುನಾಥಿಯ ಪೂರಿಯ ಕಂಕುನಾಥಿಯ ಪು ಕಾವಿಯ ಆಶೋ ಪಾಲವನ ತೋರಣ ಬಂದ ರೇ ವಲ್ಲಭ ಪ್ರಭು ಪ್ರಗಟಾ ಚಂಪಾರಣ ಮಸೋ ಪಲ್ವನ ನಾ ತೋರಣ ರೇ ವಲ್ಲಭ ಪ್ರಭು ಪ್ರಗಟಾ ಚಂಪಾರಣ ಮಾ ಅಡಕೋ ದಡಕೋ ದೈ ದೋ ಯಭು ಪ್ರಗಟಾ ಚಂಪಾರಣ কন্দলী নাচম ৰোপীয়া কন্দলি না ত ৰ পাৱীয়া ভতীৰাী ৰংগী পুৰাৰে বল্লভ প্ৰভু প্ৰগতা জম্পা ৰণ মা ভোতি নী ৰী পুৰাল্লভ প্ৰভু প্ৰগা জম্পাৰণ মা ಅಡಕೋ ದಡಕೋ ದಾಯು ದಡುಕೋ ಯರೇ ವಲ್ಲಭ ಪ್ರಭು ಪ್ರಗಟ ಚಂಪಾರಣ ಗೋಪಯಾಯವಾನೆ ಗೋವಾಳಯಾವಸೆ ಗೋಪಯಾಯವಾನೆ ಗೋವಾಳಯಾವಸೆ ಚಾಜಿ ಜೋಸು ಗೋವಾಲಣ ನೀವಾಟರೆ ವಲ್ಲಭ ಪ್ರಭು ಪ್ರಗಟ जा जो गो वाली रे वल्लभ प्रभु प्रगिटा जम्पारण मा अड़को दड़को दाई दड़ु वल्लभ प्रभु प्रगिटा जम्पारण मामो तो वाने संतोया वसे प ೋವಾ ಸಂತೋ ಆವಸೆ ಚೀಜೋ ಸುಬೇಟಿ ಚಿನ್ನಿ ವಾಟ ರೇ ಬಲ್ಲಭ ಪ್ರಭು ಪ್ರಗಟಾ ಚಂಪಾರಣ ಮಿಜೋ ಸೂಬೇಟಿ ಚಿನ್ನಿ ವಾಟ ರೇ ಬಲ್ಲಭ ಪ್ರಭು ಪ್ರಗಟಾ ಚಂಪಾರಣ ಮಡಕೋ ದಡಕೋದೋ ರೇ ಬಲ್ಲಭ ಪ್ರಭು ಪ್ರಗಟಾ ಚಂಪಾರಣಮ ಸೇರಿಯು ಲಾ ಪಥರಾವಿಯೇ ಮೂಲಾ ಪಥರಾವಿಯುಲಡಿಯ ನಾಯ ಸೋವರ ಸಾ ರೇ ಬಲ್ಲಭ ಪ್ರಭು ಪ್ರಗಟಾ ಚಂಪಾರಣ ೂಲರಿಯ ನೋವ ರಸ ರೇ ಪ್ರಭು ಬಗಟ್ಟ ಚಂಪಾರಣ ಅಡಕೋ ದಡಕೋ ದಯ ದಡುಕೋ ಕೋಯ ರೇ ಬಲ್ಲಭ ಪ್ರಭು ಬಗಿಟಾ ಚಂಪಾರಣ ಮಲ್ಲಗುಲೇ ಗಣೇಶ ರಸನಿ ಕಾಯರಸಲ್ಲೋ ಯ ರೇ ಬಲ್ಲಭ ಪ್ರಭು ಪ್ರಗಟಾ ಜಂಪಾರಣ ರಸ ನೀರ ಮೋ ಯ ರೇ ಬಲ್ಲಭ ಪ್ರಭು ಪ್ರಗಟಾ ಜಂಪಾರಣಮ ಅಡಿಕೋ ದಡಕೋ ದಾಂ ದೋ ಯ ರೇ ಪ್ರಭು ಪ್ರಗಟಾ ಜಂಪಾರಣಯ ಪ್ರಭು ಜಿ ನೇ ಪಾರಣಿಯ ಪೋಡಿಯ ಪ್ರಭು ಜಿ ನೇಪಾರಣಿಯ ಪೋಡಿಯ ಮಿ ಕಾಯಾಲಭ ಪ್ರಭು ಪ್ರಗಟಾ ಚಂಪಾರಣಮ ಮಿ ಕಾಯಾಲ दड़को दड़को दाई को रे वल्लभ प्रभु तगटा चंपारणमा मरवाए में ना पोपट ने मोर छे मरवाए मेना पोपट ने मोर छे कोयलड़ी लड़ी का गीत मधुरा गाय रे ಪ್ರಭು ಪ್ರಗಟಾ ಚಂಪಾರಣಮಡಿಕಾ ಗೀತ ಮಧುರ ಗಾಯ ರೇವ ಪ್ರಭು ಪ್ರಗಟಾ ಚಂಪಾರಣ ಅಡಕೋ ದಡಕೋ ದಾಯಿ ದೋ ರೇವಲ್ಲಭ ಪ್ರಭು ಪ್ರಗಟಾ ಚಂಪಾರಣಮ ಗುರುದೇವ ಬ್ರಹ್ಮ ಸಂಬಂಧ ಗುರುದೇವ ಯ ભ્રમસ બંધ કરવા કંઠી કેરા આપ્યા છે દાન રે વલ્લભ પ્રભુ પ્રગટા ચંપારણમાં કંઠી કેરા આપવા લે દાન રે વલ્લભ પ્રભુ પ્રગટા ચંપારણમાં જમુનાજી આયવા શ્રીનાથજી શ્રી જમુનાજી આયવા શ્રીનાથજી જે રાજી જો સુયૈસના વાટરે વાટ રે વલ્લભ પ્રભુ પગિ તા માં ಜಿೀಜು ವೈಷ್ಣವನಿ ವಾಟ ರ ಪ್ರಭು ಪ್ರಗಟಾ ಚಂಪಾರಣಮ ಅಡಕೋ ದಡಕೋ ದಳು ಕೋಯ ರೆ ಬಲ್ಲಭ ಪ್ರಭು ಪ್ರಗಟಾ ಚಂಪಾರಣಮ ಶ್ರೀವಲ್ಲಭ ನಾಮಿ ರೆ ಶ್ಯಾಮಳಾ ಶ್ರೀವಲ್ಲಭ ನಾಮಿ ಶ್ರೀ ಶ್ಯಾಮಳಾ ಜೋ ಯಮ ನೇ ವಜಭೂಮಿ ಪ್ರಭು ಪ್ರಗಟಾ ಚಂಪಾರಣಮ ಯಮನೆ ರಜ ಭೂಮಿ ಮಾವಾಸ ಪ್ರಭು ಪ್ರಗಟಾ ಚಂಪಾರಣಮ ತಡಕೋ ದಡಕೋ ದಾ ದೋ ಯ ಪ್ರಭು ಪ್ರಗಟಾ ಚಂಪಾರಣಮ વલ્લભ પ્રભુ પ્રગટા ચંપારણમાં શ્રી વલ્લભ પ્રભુ પ્રગટા ચંપારણમાં બોલો શ્રી વલ્લભાતી દી જય શ્રી શ્યામ સુંદર શ્રી અમને મહારાણી કી જય ગોવર્ધનનાથ કી જય